ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಭಾರತೀಯ ಸಂವಿಧಾನ, Indian polity, chapter four, Union and its Territory, ಒಕ್ಕೂಟ ಮತ್ತು ಅದರ ಭೂಪ್ರದೇಶ. Articles one to four under part one. ಸಂವಿಧಾನದ ಭಾಗ ಒಂದರ ಅಡಿಯಲ್ಲಿ ಒಂದರಿಂದ ನಾಲ್ಕನೇ ವಿಧಿಗಳು ಒಕ್ಕೂಟ ಮತ್ತು ಅದರ ಭೂಪ್ರದೇಶದೊಂದಿಗೆ ಸಂಬಂಧಿಸಲ್ಪಟ್ಟಿವೆ. ಫ್ರೆಂಡ್ಸ್, ಇಲ್ಲಿ ಪಾರ್ಟ್ ಒನ್ನಲ್ಲಿ Articles one two three four Union and its ಟೆರಿಟರಿಗೆ ಸಂಬಂಧಪಟ್ಟಿವೆ. Next, Article one describes India, that is Bharat, as a union of states rather than a federation of states. ಅಂದರೆ ಅನುಚ್ಛೇದ ಒಂದು. ಫ್ರೆಂಡ್ಸ್, ಇಲ್ಲಿ ಇಂಗ್ಲೀಷಲ್ಲಿ ಆರ್ಟಿಕಲ್ ಅಂದರೆ ಕನ್ನಡದಲ್ಲಿ ವಿಧಿಗಳು ಅಂತ ನಾನು ಕರಿಬೋದು ಅಥವಾ ಅನುಚ್ಛೇದ ಅಂತಲೂ ಕರಿಬೋದು. ಹಾಗಾಗಿ ನಾನು ಇಲ್ಲಿ ಅನುಚ್ಛೇದ ಅಂತ ಬಳಸ್ಕೊಂಡಿದ್ದೀನಿ. ವಿಧಿ ಒಂದು ಇಂಡಿಯಾವನ್ನು ಅಂದರೆ ಭಾರತವನ್ನು ಫೆಡರೇಷನ್ ಆಫ್ ಸ್ಟೇಟ್ಸ್ ಎಂದು ವಿವರಿಸುವ ಬದಲು ರಾಜ್ಯಗಳ ಒಕ್ಕೂಟ ಎಂದು ವಿವರಿಸುತ್ತದೆ. ಏನು ಆರ್ಟಿಕಲ್ ಒಂದು ಏನು ಹೇಳುತ್ತಂತಂದರೆ, ಫೆಡರೇಷನ್ ಆಫ್ ಸ್ಟೇಟ್ಸ್ ಕರೆಯುವ ಬದಲು ರಾಜ್ಯಗಳ ಒಕ್ಕೂಟ ಎಂದು ಕರೆಯುತ್ತೇವೆ ಅಂತ ಹೇಳ್ಬೋದು. Next, Union of States provision deals with two things. First one, name of the country, India, that is Bharat. Second one, type of polity, Union of States. ರಾಜ್ಯಗಳ ಒಕ್ಕೂಟ ನಿಬಂಧನೆಯು ಎರಡು ವಿಷಯಗಳೊಂದಿಗೆ ವ್ಯವಹರಿಸುತ್ತದೆ. ಮೊದಲನೆಯದು ದೇಶದ ಹೆಸರು, ಇಂಡಿಯಾ ಅಂದರೆ ಭಾರತ. ಎರಡನೇದು ರಾಜಕೀಯ ವಿಧ, ರಾಜ್ಯಗಳ ಒಕ್ಕೂಟ. Next, according to Doctor B R Ambedkar, the phrase Union of States has been preferred to the Federation of States for two reasons. Doctor B R Ambedkar ಅವರ ಪ್ರಕಾರ ಯೂನಿಯನ್ ಆಫ್ ಸ್ಟೇಟ್ಸ್ ಎಂಬ ಪದಗುಚ್ಛವು ರಾಜ್ಯಗಳ ಒಕ್ಕೂಟಕ್ಕೆ ಎಂದು ಕರೆಯಲು ಎರಡು ಕಾರಣಗಳಿಂದಾಗಿ ಆದ್ಯತೆ ನೀಡಲಾಗಿದೆ. ಅವು ಯಾವ್ಯಾವು ಅಂದರೆ, first one, the Indian Federation is not the result of an agreement among the states like the American Federation. ಭಾರತೀಯ ಒಕ್ಕೂಟವು ಅಮೆರಿಕನ್ ಫೆಡರೇಷನ್ನಂತಹ ರಾಜ್ಯಗಳ ನಡುವಿನ ಒಪ್ಪಂದದ ಫಲಿತಾಂಶವಲ್ಲ. Second one, the states have no right to secede from the federation. ಒಕ್ಕೂಟದಿಂದ ಪ್ರತ್ಯೇಕಗೊಳ್ಳಲು ರಾಜ್ಯಗಳಿಗೆ ಯಾವುದೇ ಹಕ್ಕಿಲ್ಲ. Next, Article one states name and territory of the Union.
ಅಂದರೆ ಆರ್ಟಿಕಲ್ ಒನ್ ಒಕ್ಕೂಟದ ಹೆಸರು ಮತ್ತು ಪ್ರದೇಶಕ್ಕೆ ಸಂಬಂಧಿಸಪಟ್ಟಿದೆ. According to Article one, the territory of India can be classified into three categories. First one, territory of states, second one, union territories, third one, territories that may be acquired by the Government of India at any time. ವಿಧಿಯ ಒಂದರ ಪ್ರಕಾರ ಭಾರತದ ಭೂ ಪ್ರದೇಶವನ್ನು ಮೂರು ವರ್ಗಗಳಾಗಿ ವಿಂಗಡಿಸಬಹುದು. ಅವು ಯಾವ್ಯಾವು ಅಂದರೆ, ಮೊದಲನೆಯದು ರಾಜ್ಯಗಳ ಭೂಪ್ರದೇಶಗಳು, ಎರಡನೇದು ಕೇಂದ್ರಾಡಳಿತ ಪ್ರದೇಶಗಳು, ಮೂರನೇದು ಯಾವುದೇ ಸಮಯದಲ್ಲಿ ಭಾರತ ಸರ್ಕಾರವು ಸ್ವಾಧೀನಪಡಿಸಿಕೊಳ್ಳಬಹುದಾದ ಪ್ರದೇಶಗಳು. ಫ್ರೆಂಡ್ಸ್, ಇಲ್ಲಿ Article one, two, three, four ಇವು ಸ್ಟೇಟ್ಸ್ ಆ್ಯಂಡ್ ಯೂನಿಯನ್ ಟೆರಿಟರೀಸ್ಗೆ ಸಂಬಂಧಪಟ್ಟಿದ್ದಾವೆ. ಆದರೆ ಪರೀಕ್ಷೆಯಲ್ಲಿ ಎಲ್ಲ ಆರ್ಟಿಕಲ್ಲು ಇಂಪಾರ್ಟೆಂಟ್ ಅಲ್ಲ. ಪರೀಕ್ಷೆಗೆ ಯಾವ್ಯಾವ ಆರ್ಟಿಕಲ್ಸ್ ಇಂಪಾರ್ಟೆಂಟೋ ನಾನು ಇಲ್ಲಿ ಅವನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Article one, Article two, Article three are the important articles. Okay. The union territories and acquired territories are directly administered by the central government. ಅಂದರೆ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಸ್ವಾಧೀನಪಡಿಸಿಕೊಂಡಿರುವ ಪ್ರದೇಶಗಳು ನೇರವಾಗಿ ಕೇಂದ್ರ ಸರ್ಕಾರದಿಂದ ಆಡಳಿತ ನಡೆಸುತ್ತವೆ. Being a sovereign state, India can acquire foreign territories according to the modes recognized by international law, that is, cession, occupation, conquest or subjugation. ಅಂದರೆ ಸಾರ್ವಭೌಮ ರಾಷ್ಟ್ರವಾಗಿರುವುದರಿಂದ ಅಂತಾರಾಷ್ಟ್ರೀಯ ಕಾನೂನಿನಿಂದ ಗುರುತಿಸಲ್ಪಟ್ಟ ವಿಧಾನಗಳ ಪ್ರಕಾರ ಭಾರತವು ವಿದೇಶಿ ಪ್ರದೇಶಗಳನ್ನು ಸ್ವಾಧೀನಪಡಿಸಿಕೊಳ್ಳಬಹುದಾಗಿದೆ. ಅದು ಯಾವ ಮೂಲಕ ಅಂತಂದರೆ ತ್ಯಜಿಸುವಿಕೆ ಮೂಲಕ, ಉದ್ಯೋಗದ ಮೂಲಕ ಅಥವಾ ಅಧೀನದ ಮೂಲಕವಾಗಿದೆ. Next, Article two defines admission or establishment of new states. ಅಂದರೆ ವಿಧಿ ಎರಡು ಹೊಸ ರಾಜ್ಯಗಳ ಸೇರ್ಪಡೆ ಅಥವಾ ಸ್ಥಾಪನೆ ಬಗ್ಗೆ ಹೇಳುತ್ತದೆ ಎಂದು ಅರ್ಥವಾಗಿದೆ. ಹಾಗಾದರೆ ಆರ್ಟಿಕಲ್ ಒನ್ನು ಏನು ಹೇಳುತ್ತದೆ ಅಂದರೆ ಒಕ್ಕೂಟದ ಹೆಸರು ಮತ್ತು ಪ್ರದೇಶವಾಗಿದೆ. ಆರ್ಟಿಕಲ್ ಟು ಹೊಸ ರಾಜ್ಯಗಳ ಸೇರ್ಪಡೆ ಅಥವಾ ಸ್ಥಾಪನೆ. ಇಲ್ಲಿ ಪರೀಕ್ಷೆಯಲ್ಲಿ ಡೈರೆಕ್ಟಾಗಿ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಆರ್ಟಿಕಲ್ ಒನ್ ಏನು ಹೇಳುತ್ತೆ, ಆರ್ಟಿಕಲ್ ಟು ಏನು ಹೇಳುತ್ತೆ. ಹಾಗಾಗಿ ಇವನ್ನ ನೆನ್ಪಿಡುವುದು ತುಂಬ ಇಂಪಾರ್ಟೆಂಟ್ ಆಗಿದೆ. Next, it empowers the Parliament to admit into the Union of India or establish new states. ಭಾರತದ ಒಕ್ಕೂಟಕ್ಕೆ ಪ್ರವೇಶಿಸಲು ಅಥವಾ ಹೊಸ ರಾಜ್ಯಗಳನ್ನು ಸ್ಥಾಪಿಸಲು ಸಂಸತ್ತಿಗೆ ಈ ವಿಧಿಯು ಅಧಿಕಾರವು ನೀಡುತ್ತದೆ.
Article two deals with the external readjustment of the territories of the constituent states of the Union of India. ಎರಡನೇ ವಿಧಿಯು ಭಾರತದ ಒಕ್ಕೂಟದ ಘಟಕ ರಾಜ್ಯಗಳ ಪ್ರಾಂತ್ಯಗಳ ಮರು ಹೊಂದಾಣಿಕೆ ಬಗ್ಗೆ ವ್ಯವಹರಿಸುತ್ತದೆ. ಆರ್ಟಿಕಲ್ ಟು ಏನೇನು ಡಿಫೈನ್ ಮಾಡುತ್ತಂತಂದರೆ, ಫಸ್ಟ್ನೇದು ಹೊಸ ರಾಜ್ಯಗಳ ಸೇರ್ಪಡೆ ಅಥವಾ ಸ್ಥಾಪನೆ. ಮತ್ತು ಎರಡನೇದು ಏನಾಗಿದೆ, ಭಾರತದ ಒಕ್ಕೂಟಕ್ಕೆ ಪ್ರವೇಶಿಸಲು ಅಥವಾ ಹೊಸ ರಾಜ್ಯಗಳನ್ನು ಸ್ಥಾಪಿಸಲು ಇದು ಸಂಸತ್ತಿಗೆ ಅಧಿಕಾರ ನೀಡುತ್ತದೆ. ಮತ್ತು ಇನ್ನೊಂದು ಏನಾಗಿದೆ, ರಾಜ್ಯಗಳ ಪ್ರಾಂತ್ಯಗಳ ಮರು ಹೊಂದಾಣಿಕೆ ಬಗ್ಗೆನೂ ಇದು ವ್ಯವಹರಿಸುತ್ತದೆ. Article two grants two powers to the Parliament. First one, the power to admit into the Union of India new states. Second one, the power to establish new states. ಅಂದರೆ ಎರಡನೇ ವಿಧಿಯು ಸಂಸತ್ತಿಗೆ ಎರಡು ಅಧಿಕಾರಗಳನ್ನು ನೀಡುತ್ತದೆ. ಅವು ಯಾವ್ಯಾವು ಅಂದರೆ, ಮೊದಲನೇದು ಭಾರತದ ಒಕ್ಕೂಟಕ್ಕೆ ಹೊಸ ರಾಜ್ಯಗಳನ್ನು ಸೇರಿಸಿಕೊಳ್ಳುವ ಅಧಿಕಾರ, ಎರಡನೇದು ಹೊಸ ರಾಜ್ಯಗಳನ್ನು ಸ್ಥಾಪಿಸುವ ಅಧಿಕಾರ. ಅಂದರೆ ಹೊಸ ರಾಜ್ಯವು ಸೇರಿಸಿಕೊಳ್ಳುವ ಅಧಿಕಾರ ಒಂದು ಹಾಗೂ ಹೊಸ ರಾಜ್ಯಗಳು ಸ್ಥಾಪಿಸುವ ಅಧಿಕಾರ ಯಾವ ವಿಧಿಯಲ್ಲಿ ಬರುತ್ತಂದರೆ ಎರಡನೇ ವಿಧಿಯಲ್ಲಿ. ಅದನ್ನು ಯಾರು ಪಾಸ್ ಮಾಡ್ತಾರಂದರೆ ಅದು ಸಂಸತ್ತಿನ ಮೂಲಕ ಜಾರಿ ಆಗುತ್ತದೆ. ಇದು ನೆನಪಿನಲ್ಲಿರಬೇಕು ಫ್ರೆಂಡ್ಸ್, ಪರೀಕ್ಷೆಯಲ್ಲಿ ಕೇಳಬಹುದು. Next, Article three defines formation of new states and alteration of areas, boundaries or names of existing states. ಅನುಚ್ಛೇದ ಮೂರು ಹೊಸ ರಾಜ್ಯಗಳ ರಚನೆ ಮತ್ತು ಅಸ್ತಿತ್ವದಲ್ಲಿರುವ ರಾಜ್ಯಗಳ ಪ್ರದೇಶಗಳು, ಗಡಿಗಳು ಅಥವಾ ಹೆಸರುಗಳ ಬದಲಾವಣೆಗೆ ಸಂಬಂಧಪಟ್ಟಿದೆ. Article three deals with the internal readjustment interests of the territories of the constituent states of the Union of India. ಮೂರನೇ ವಿಧಿಯು ಭಾರತದ ಒಕ್ಕೂಟದ ಘಟಕ ರಾಜ್ಯಗಳ ಪ್ರಾಂತ್ಯಗಳ ಆಂತರಿಕ ಮರು ಹೊಂದಾಣಿಕೆಯ ಹಿತಾಸಕ್ತಿಗಳೊಂದಿಗೆ ವ್ಯವಹರಿಸುತ್ತದೆ. ಇಲ್ಲಿ ವಿಧಿ ಮೂರು ಏನು ಹೇಳುತ್ತಂತಂದರೆ, ಹೊಸ ರಾಜ್ಯಗಳ ರಚನೆ ಮತ್ತು ಅಸ್ತಿತ್ವದಲ್ಲಿರುವ ರಾಜ್ಯಗಳ ಪ್ರದೇಶಗಳು, ಗಡಿಗಳ ಹೆಸರು ಬದಲಾವಣೆ. ಇದು ನೆನಪಲ್ಲಿಡಬೇಕಾದ ವಿಧಿಯಾಗಿದೆ, ವಿಧಿ ಮೂರು. Article three authorises the Parliament to, ಅಂದರೆ ಮೂರನೇ ವಿಧಿಯು ಸಂಸತ್ತಿಗೆ ಈ ಕೆಳಗಿನ ಅಧಿಕಾರವನ್ನು ನೀಡುತ್ತದೆ. First one, form a new state by separation of territory from any state or by uniting two or more states or parts of states or by uniting any territory to a part of any state. ಅಂದರೆ ಯಾವುದೇ ರಾಜ್ಯದಿಂದ ಪ್ರದೇಶವನ್ನು ಬೇರ್ಪಡಿಸುವ ಮೂಲಕ ಅಥವಾ ಎರಡು ಅಥವಾ ಹೆಚ್ಚಿನ ರಾಜ್ಯಗಳನ್ನು ಅಥವಾ ರಾಜ್ಯಗಳ ಭಾಗಗಳನ್ನು ಒಗ್ಗೂಡಿಸುವ ಮೂಲಕ ಅಥವಾ ಯಾವುದೇ ಪ್ರದೇಶವನ್ನು ಯಾವುದೇ ರಾಜ್ಯದ ಒಂದು ಭಾಗಕ್ಕೆ ಒಗ್ಗೂಡಿಸುವ ಮೂಲಕ ಹೊಸ ರಾಜ್ಯವನ್ನು ರಚಿಸಬಹುದಾಗಿದೆ.
Second one, increase the area of any state. ಯಾವುದೇ ರಾಜ್ಯದ ವಿಸ್ತೀರ್ಣವನ್ನು ಹೆಚ್ಚಿಸಬಹುದು. Diminish the area of any state. ಯಾವುದೇ ರಾಜ್ಯದ ವಿಸ್ತೀರ್ಣವನ್ನು ಕಡಿಮೆ ಮಾಡಬಹುದು. ಇಲ್ಲಿ ರಾಜ್ಯದ ವಿಸ್ತೀರ್ಣವನ್ನು ಹೆಚ್ಚಿಗೆ ಮಾಡಬಹುದು ಅಥವಾ ಕಡಿಮೆನೂ ಮಾಡಬಹುದಾಗಿದೆ. ಅದು ಸಂಸತ್ತು ಅನುಮೋದಿಸಿದರೆ ಮಾತ್ರ. ಅದು ಯಾವ ವಿಧಿ ಅಂಡರಲ್ಲಿ ಬರುತ್ತೆ ಅಂದರೆ ಮೂರನೇ ವಿಧಿ ಅಂಡರಲ್ಲಿ ಬರುತ್ತೆ. Next one, alter the boundaries of any state. ಯಾವುದೇ ರಾಜ್ಯದ ಗಡಿಗಳನ್ನು ಬದಲಾಯಿಸಬಹುದಾಗಿದೆ. Alters the name of any state. ಯಾವುದೇ ರಾಜ್ಯದ ಹೆಸರುಗಳನ್ನು ಬದಲಾಯಿಸಬಹುದಾಗಿದೆ. ಹಾಗಾಗಿ ಯಾವುದೇ ರಾಜ್ಯಗಳ ಗಡಿ ಹೆಸರುಗಳನ್ನು ಅಥವಾ ವಿಸ್ತೀರ್ಣವಾಗಿರಲಿ ಬದಲಾಯಿಸಬಹುದು ಅಥವಾ ಹೆಚ್ಚು ಕಡಿಮೆ ಮಾಡಬಹುದು ಅಂದರೆ ಅದು ಆರ್ಟಿಕಲ್ ತ್ರೀ ಅಂಡರಲ್ಲಿ ಮಾಡಬಹುದಾಗಿದೆ. Exchange of territories with Bangladesh. ಬಾಂಗ್ಲಾದೇಶದೊಂದಿಗೆ ಭೂಪ್ರದೇಶಗಳ ವಿನಿಮಯ. Hundred Constitutional Amendment Act two thousand fifteen was enacted to give effect to the acquiring of certain territories by India and transfer of certain other territories to Bangladesh in pursuance of the agreement. ನೂರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನೈದರ ಪ್ರಕಾರ ಭಾರತವು ಕೆಲವು ಪ್ರದೇಶಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಮತ್ತು ಇತರ ಕೆಲವು ಪ್ರದೇಶಗಳನ್ನು ಬಾಂಗ್ಲಾದೇಶಕ್ಕೆ ವರ್ಗಾಯಿಸಲು ಈ ತಿದ್ದುಪಡಿಯನ್ನು ಜಾರಿಗೆ ತರಲಾಯಿತು. ಹಾಗಾಗಿ ಕೆಲವು ಪರೀಕ್ಷೆಗಳಲ್ಲಿ ಇದು ಇದರ ಬಗ್ಗೆ ಪ್ರಶ್ನೆಯಾಗಿದೆ. ನೂರನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನೈದು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಭಾರತದ ಪ್ರದೇಶಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಹಾಗೂ ಕೆಲವು ಪ್ರದೇಶಗಳನ್ನು ಬಾಂಗ್ಲಾದೇಶಕ್ಕೆ ವರ್ಗಾಯಿಸಲು ಸಂಬಂಧಿಸಿದೆ. ಯಾವ ವಿಧಿಯಡಿಯಲ್ಲಿ? ವಿಧಿ ಮೂರರ ಅಡಿಯಲ್ಲಿ. For watching this video, please like and share this video. ಇದೇ ರೀತಿ ಗುಡ್ ಕಂಟೆಂಟ್ ವಿಡಿಯೋಸಿಗೆ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ. Thank you.